ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಖುಷಿ ಆಗುತ್ತೆ. ಬೇಸಿಕಲಿ ನಾನು ಕಾಲೇಜ್ ಟೈಮಿಂದನೂ ನಾನು ಯಾವ ಹೀರೋ ಜೊತೆ ಕೆಲಸ ಮಾಡಿರಲಿ, ನನಗೆಲ್ಲರೂ ಫ್ರೆಂಡ್ಸ್. ಬೇಸಿಕಲಿ ಇಂಡಸ್ಟ್ರಿಯಲ್ಲಿ ಎಲ್ಲರ ಹತ್ರ ಧೈರ್ಯವಾಗಿ ಹೇಳ್ತಿದ್ದೆ, ನಾನು ಸುದೀಪ್ ಸರ್ ಫ್ಯಾನು ಅಂತೇಳಿ. ಒಂದು ಹುಚ್ಚ ಫಿಲಮ್ ನೋಡಿದಾಗಿಂದ ಅವ್ರ ಅಂಡರಲ್ಲಿ ಕೆಲಸ ಮಾಡ್ತೀನಿ ಅಂತ ಕೇಳಿದಾಗಲೇ ಖುಷಿ ಆಗೋಯ್ತು. ಕಾರಣ ಇಷ್ಟೇ, ನಾವು ತುಂಬಾ ಕಷ್ಟದಲ್ಲಿದ್ದಾಗ ಕರೆದು ಅವಕಾಶ ಕೊಟ್ಟರು ನಂದನ್ಗೆ. ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನು ಬೆಳೆಸಿದ್ದಾರೆ. ನಾವು ನಮ್ಮ ಫ್ಯಾಮಿಲಿ ಲೈಫ್ ಲಾಂಗ್ ಅವರಿಗೆ ಚಿರಋಣಿ ಆಗಿರ್ತೀವಿ. ಚಿಕ್ಕೋರು ದೊಡ್ಡೋರು ಅಂತ ನೋಡಿದೆ, ತಮ್ಮ ಮಕ್ಕಳು ಅಂತ ನಮ್ಮನ್ನ ಕೈ ಹಿಡ್ಕೊಂಡು ಸೇರೆ. So thank you.